ಚಾಮರಾಜನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಒಂದನೇ ದರ್ಜಿ ಗುತ್ತಿಗೆದಾರರ ಕೆಎನ್ ಮಲ್ಲಿಕಾರ್ಜುನ ಮಾತನಾಡಿದರು. ಕಾಮಗಾರಿ ಪೂರ್ಣಗೊಂಡರೂ ಬಿಲ್ ಮಾಡಿಕೊಡದ ಎಇಇ, ಜೆಇ ಕೆಎನ್ ಮಲ್ಲಿಕಾರ್ಜುನ ಆರೋಪ. ಕಾಮಗಾರಿ ಮುಗಿದಿದ್ದರೂ ಕೂಡ ಯಳಂದೂರಿನ ಪಿಆರ್ಇಡಿ ಸಬ್ ಡಿವಿಷನ್ನ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಇಮ್ಯಾನ್ಯುಯಲ್ ಸಂತೋಷ್ ಕುಮಾರ್, ಕಿರಿಯ ಇಂಜಿನಿಯರ್ ಮಹದೇವ್ ಹಣ ಬಿಡುಗಡೆ ಮಾಡದೆ ತಡೆಯೊಡ್ಡಿ ನನಗೆ ತೊಂದರೆ ಕೊಡುತ್ತಿದ್ದಾರೆ ಎಂದು ಒಂದನೇ ದರ್ಜೆ ಗುತ್ತಿಗೆದಾರ ಕೆಎನ್ ಮಲ್ಲಿಕಾರ್ಜುನ್ ಆರೋಪಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಯಳಂದೂರು ತಾಲೂಕಿನ ಕೆಸ್ತೂರು ಒಂದು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದುರಸ್ತಿ ಕಾಮಗಾರಿ, ಸರ್ಕಾರಿ ಪ್ರೌಢಶಾಲೆಯ ದುರಸ್ತಿ ಕಾಮಗಾರಿ, ದುಗ್ಗಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದುರಸ್ತಿ ಕಾಮಗಾರಿ ತಲಾ ಆರು ಲಕ್ಷದಲ್ಲಿ ಕಾಮಗಾರಿ ಪೂರ್ಣಗೊಂಡ ಫೈನಲ್ ಬಿಲ್ ಮಾಡಲು ಜೆಇಇ ಎಪ್ಪತ್ತು ಸಾವಿರ ಲಂಚ ಕೊಡುವಂತೆ ಬೇಡಿಕೆ ಇಟ್ಟರು. ನಾನು ಪ್ರಾಮಾಣಿಕವಾಗಿ ಗುಣಮಟ್ಟದ ಕಾಮಗಾರಿ ಮಾಡಿದ್ದೇನೆ, ನಾನೇಕೆ ಲಂಚ ಕೊಡಬೇಕು ಎಂದು ಹೇಳಿದ್ದಕ್ಕೆ ಕಾಮಗಾರಿ ಬಿಲ್ ಮಾಡದೆ ನನಗೆ ತೊಂದರೆ ಕೊಡುತ್ತಿರುವ ಎಇಇ ಸಂತೋಷ್ ಕುಮಾರ್ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಇಲಾಖೆಯ ಮೇಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ನೀಡಿದರು. ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ಕಾಮಗಾರಿ ಬಿಲ್ ಮಾಡಿಕೊಡದಿದ್ದರೆ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಕೆಎನ್ ಮಲ್ಲಿಕಾರ್ಜುನ ಎಚ್ಚರಿಸಿದರು. News bureau, Prajapower T V, Chamarajanagar.
Sir, ನಾನು ಕೆ ಎನ್ ಮಲ್ಲಿಕಾರ್ಜುನ್ ಅಂತ ಗುತ್ತಿಗೆದಾರರಾಗಿ ಕ- ಕಾಮಗಾರಿ ನಡೆಸ್ತಾ ಕೆಲಸ ಮಾಡ್ತಾ ಇದ್ದೀನಿ ಸರ್. ನಾನು ನಾನು ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಯಳಂದೂರು ಸಬ್ ಡಿ ಡಿವಿಷನ್ ಸಂಬಂಧಪಟ್ಟಾಗೆ ಒಂದು ನಾಲ್ಕು ಕಾಮಗಾರಿ ಕೆಲಸಗಳಾಗಿದ್ದವು ಸರ್. ಅದರಲ್ಲಿ ಒಂದು ಕೆ ದುಗಟ್ಟಿ ವರ್ಕ್ ಒಂದು ಆರು ಲಕ್ಷ, ಕೆಸ್ತೂರು ಒಂದು ಎರಡು ವರ್ಕ್ಗಳು, ಒಂದು ಪ್ರೈಮರಿ ಸ್ಕೂಲು, ಒಂದು ಹೈಸ್ಕೂಲು ಆರು ಲಕ್ಷ, ಹದಿನೆಂಟು ಲಕ್ಷ ಕ- ಕಾಮಗಾರಿ ಮುಗಿಸಿದೆ ಸರ್ ನಾನು. ಆ ಮುಗಿಸಿರೋದಕ್ಕೆ ಹೆಚ್ಚುವರಿಯಾಗಿ ಕೆಲಸಕ್ಕೆ ಕೆಲವು ಐಟಮ್ಗಳು ಬಿಟ್ಟೋಗಿದ್ದವು ಸರ್. ಈಗ ಬಿಟ್ಟೋಗಿದ್ದಲ್ಲಿ ಯಾವ ಥರ ಮಾಡೋದು ಅಂತಂದಾಗ ಅವ್ರು ವರ್ಕ್ ಸ್ಲಿಪ್ ಅಪ್ರೂವ್ ಮಾಡಿಸ್ಕೊಡ್ತಾರೆ. ವರ್ಕ್ ಸ್ಲಿಪ್ ಅಪ್ರೂವ್ ಮಾಡ್ಸೋಕ್ಕೆ ನಾನು ವ್ಯವಸ್ಥೆ ಮಾಡಿಕೊಟ್ರು. ಆಯಿತು ಅಂತ ಏನೋ ಮಾಡಿದೆ ಸರ್ ನಾನು. ಮಾಡಿಕೊಟ್ಟ ಮೇಲೆ ಅದ್ರದ್ದು ಬಿಲ್ ಕೇಳಿದಾಗ ಪಾರ್ಟ್ ಬಿಲ್ ಕೊಟ್ಟರು ಫಸ್ಟು. ಪಾರ್ಟ್ ಬಿಲ್ ಮೂರು ಬಿಲ್ಲು ಪಾರ್ಟ್ ಬಿಲ್ ಕೊಟ್ಟರು ಸರ್. ಫೈನಲ್ ಬಿಲ್ ಕೊಡಲಿಲ್ಲ. ಫೈನಲ್ ಬಿಲ್ ಕೇಳೋಕೆ ಹೋದಾಗ ನನಗೆ ಎಪ್ಪತ್ತು ಸಾವಿರ ದುಡ್ಡು ಕೊಡಿ ಅಂತ ಅವರು ಡಿಮ್ಯಾಂಡ್ ಇಟ್ಟರು ಸರ್. ನನಗೆ ಒಂದು ಮುಕ್ಕಾಲು ಲಕ್ಷಕ್ಕೆ ಎಪ್ಪತ್ತು ಸಾವಿರ ಕೊಡಿ ಅಂತ ಡಿಮ್ಯಾಂಡ್ ಇಟ್ಟರು.
ಅಂದರೆ ಲಂಚ ಏ ಲಂಚನಾ?
ಹಾಂ, ಲಂಚನ.
ಹ್ಞೂ.
ಅದು ನಾನು ಕೊಡೋಕ್ಕಾಗಲ್ಲ, ನಾನು ಕಾಮಗಾರಿ ಮಾಡಿದ್ದೀನಿ, ನಾನು ತೃಪ್ತಿಕರ ಕೆಲಸ ಮಾಡಿದ್ದೀನಿ, ಕೊಡೋಕ್ಕಾಗಲ್ಲ. ಎಲ್ಲ ಇದೇ ರೀತಿ ಕೊಡ್ತಾರೆ, ನೀವ್ಯಾಕೆ ಕೊಡಲ್ಲ? ಎಲ್ಲರೂ ಹಂಗೆ ಏನೋ ಮಾಡ್ತಾ ಇರೋದು. ಅವ್ರು ಸ್ಲಿಪ್ ಅಪ್ರೂವ್ ಮಾಡಿದಾಗ ಎಲ್ಲರಿಗೂ ನಾವು ದುಡ್ಡು ಇಸ್ಕೊಂಡು ಆ ಥರನೇ ಮಾಡೋದು ನಾವು ಅಂತ ಎ ಡಬ್ಲ್ಯೂ ಸಂತೋಷ್ ಕುಮಾರ್ ಅವರು
ಯಾರು ಹಾಗಂದವರು?
ಹ್ಞೂ.
ಖಡಕ್ಕಾಗಿ ನನಗೆ ಉತ್ತರ ಇದು ಮಾಡಿದ್ರು ಸರ್. ನನ್ನ ಗುಡ್ ಬೆದರಿಕೆ ಹಾಕಿ ಎಲ್ಲ ಬೇಕಷ್ಟು ಕಥೆ ನಡೆಸಿದ್ದಾರೆ ಸರ್. ನನ್ನ ಮೇಲೆ ಆರೋಪ ಮಾಡಿದ್ದಾರೆ.
ಹ್ಞೂ.
ನಾನು ಎಲ್ಲನೂ ಇದು ಆಗಲ್ಲ, ಕೊಡೋಕ್ಕಾಗಲ್ಲ ಅಂತ ಕಾರಣಕ್ಕೆ ಅವ್ರು ಇದುವರೆಗೂ ಬಿಲ್ ಕೊಡೋಕ್ಕಾಗಿಲ್ಲ.
ಹ್ಞೂ.
ಅದು ಕೊಡೋಕ್ಕಾಗಿಲ್ಲ ಅಂತ ನಾನು ಮಾಧ್ಯಮದವರ ಮುಖಾಂತರ ಮತ್ತು ಇದನ್ನೆಲ್ಲ ನಾವು ಸ್ಟೇಟ್ಮೆಂಟ್ ಕೊಡೋಕ್ಕೆ
ಈ ಸಂಬಂಧ ನೀವು ಮೇಲಧಿಕಾರಿಗಳಿಗೆ ಡಿ ಸಿ ದೂರು ಕೊಟ್ಟಿದ್ದೀರಾ?
ಡಿ ಜಿಲ್ಲಾಧಿಕಾರಿಗೆ, ಸಿ ಎಸ್ ಮೇಡಮ್ಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ, ಎಸ್ ಸಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗೆ, ಮುಖ್ಯ ಕಾ ಇಂಜಿನಿಯರ್ಗೆ ಎಲ್ಲರಿಗೂ ಮನವಿ ಸಲ್ಲಿಸಿದ್ದೀನಿ ಸರ್ ನಾನು.
ಹ್ಞೂ. ಹ್ಞೂ. ಏನು ಪ್ರಯೋಜನ ಆಗಿಲ್ಲ?
ಏನು ಪ್ರಯೋಜನ ಆಗಿಲ್ಲ ಸರ್. ಇದುವರೆಗೂ ಏನೋ ಸೂಕ್ತ ಕ್ರಮ ಕೈಗೊಂಡಿಲ್ಲ.
ಹಾಂ.
ತಗೊಂಡಿದ್ರು ಕ್ರಮ ಕೈಗೊಂಡಿದ್ರೆ ಮಾಡ್ಬೋದಾಯ್ತು.
ಹ್ಞೂ.
ಮೆಳಳ್ಳಿ ಆರು ಆರು ಲಕ್ಷ ಕೆಲಸ ಸರ್ ಅದು. ಐ ಇಪ್ಪತ್ತು ಐದರಲ್ಲಿ ಕಾಮಗಾರಿ ಮುಗಿದಿದೆ ಸರ್ ಅದು.
ಹ್ಞೂ.
ಇಪ್ಪತ್ತನೇ ತಾರೀಕು ಐದನೇ ತಿಂಗಳಲ್ಲಿ ಮುಗಿದಿದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಅದು ಇದುವರೆಗೂ ಬಿಲ್ ಕೊಟ್ಟಿಲ್ಲ ಸರ್.
ಈಗ ಮುಂದಿನ ಹೋರಾಟ ಏನು ಮಾಡ್ತೀರಿ ನೀವು?
ಸರ್, ಮುಂದಿನ ಹೋರಾಟ ನಾನು ಕಾನೂನು ಮೊರೆ ಹೋಗ್ಲೇಬೇಕಾಗತ್ತೆ ಸರ್. ನ್ಯಾಯ ಎಲ್ಲಿ ಸಿಗುತ್ತೆ ಅಲ್ಲಿಗೆ ನಾನು ಹೋಗ್ಲೇಬೇಕಾಗತ್ತೆ ಸರ್.
ಹ್ಞೂ. ಹ್ಞೂ.
ನ್ಯಾಯಕ್ಕಾಗಿ ನಾನು ಹೋರಾಡ್ತೀನಿ ಸರ್. ನಾನು ಅನ್ಯಾಯ ಯಾರಿಗೂ ಮಾಡಿಲ್ಲ ಸರ್. ಅನ್ಯಾಯ ನನಗಾಗಿದೆ.
ಹ್ಞೂ.
ಅನ್ಯಾಯಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ ಸರ್.